ಯುಗಾದಿ ಹಬ್ಬಕ್ಕೆ ಮಹಿಳೆಯರ ಖಾತೆಗೆ ಬಂಪರ್ ಕೊಡುಗೆ. ಎರಡು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿಗಳು ಗೃಹಲಕ್ಷ್ಮಿಯರ ಖಾತೆಗೆ ಕೊಡುಗೆ ನೀಡಲು ಸರ್ಕಾರದ ಚಿಂತನೆ. ಹೌದು, ರಂಜಾನ್ ಹಾಗೂ ಯುಗಾದಿ ಹಬ್ಬಕ್ಕೆ ರಾಜ್ಯ ಸರ್ಕಾರದಿಂದ ಬಂಪರ್ ಕೊಡುಗೆಯನ್ನು ನೀಡಲು ಸರ್ಕಾರ ಚಿಂತನೆ ನಡೆಸಿದೆ. ಕೊನೆಗೂ ನಮ್ಮ ಗೃಹಲಕ್ಷ್ಮಿಯರ ಕಾಯುವಿಕೆಗೆ ಅಂತ್ಯ ಸಿಕ್ಕಿದೆ. ಮತ್ತೊಂದು ಬಹುಮುಖ್ಯ ವಿಚಾರವೇನೆಂದರೆ, ಹದಿನೆಂಟು ಹಾಗೂ ಹತ್ತೊಂಬತ್ತನೆಯ ಎರಡೂ ಕಂತಿನ ಹಣವನ್ನು ಒಮ್ಮೆಲೆ ಮಹಿಳೆಯರ ಖಾತೆಗೆ ಜಮೆ ಮಾಡಲು ಸರ್ಕಾರ ತೀರ್ಮಾನಿಸಲಾಗಿದೆ. ಈಗಾಗಲೇ ಕೆಲವೊಂದು ಮಹಿಳೆಯರ ಖಾತೆಗೆ ಅದಾಗಲೇ ಹಣ ಜಮೆಯಾಗಿದ್ದು ಮಹಿಳೆಯರ ಮುಖದಲ್ಲಿ ಸಂತಸ ತಂದಿದೆ. ಅದು ಅಲ್ಲದೆ ಕುಣಿಗಲ್ ರಂಗನಾಥರ ಈ ಹೇಳಿಕೆ ಭಾರೀ ಸದ್ದು ಮಾಡುತ್ತಿದೆ. ಮಹಿಳೆಯರಲ್ಲಿ ಮತ್ತಷ್ಟು ಸಂತಸವನ್ನು ತಂದಿದೆ. ಎರಡು ಸಾವಿರದಿಂದ ನಾಲ್ಕು ಸಾವಿರ ರುಗಳನ್ನು ಕೊಡಲೂ ಕೂಡ ನಾವು ಸಿದ್ಧರಿದ್ದೇವೆ ಎಂಬ ಹೇಳಿಕೆಯನ್ನು ಕೂಡ ಅವರು ನೀಡಿದ್ದಾರೆ. ಹಾಗಿದ್ದರೆ ಎರಡು ಸಾವಿರದ ಬದಲಾಗಿ ಪ್ರತಿ ತಿಂಗಳು ಕೂಡ ನಾಲ್ಕು ಸಾವಿರ ರುಗಳನ್ನು ಖಾತೆಗೆ ಜಮೆ ಮಾಡಲಾಗುತ್ತದೆಯೇ? ಹಾಗಿದ್ದರೆ ಏನಿದರ ಅಸಲಿಯತ್ತು? ಹೌದು, ಕುಣಿಗಲ್ ರಂಗನಾಥರ ಈ ಹೇಳಿಕೆ ಭಾರೀ ಚರ್ಚೆಯಾಗುತ್ತಿದೆ. ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ನಲ್ಲಿ ಮಹಿಳೆಯರು ತಮ್ಮ ಪಕ್ಷಕ್ಕೆ ಮತ ನೀಡಿ ತಮ್ಮನ್ನು ಗೆಲ್ಲಿಸಿದರೆ ಎರಡು ಸಾವಿರದ ಬದಲಾಗಿ ನಾಲ್ಕು ಸಾವಿರ ರುಗಳನ್ನು ಪ್ರತಿ ಮಹಿಳೆಯರ ಖಾತೆಗೂ ಜಮೆ ಮಾಡುವುದಾಗಿ ಹೇಳಿಕೆ ನೀಡಿದ್ದಾರೆ.